ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾಗುವ ಹಲಸಿನ ಹಣ್ಣಿನ ಗಟ್ಟಿ ಮಾಡುವ ವಿಧಾನವನ್ನು ಹೇಳಿಕೊಡುತ್ತೇನೆ. ಈ ರೀತಿ ಹಲಸಿನ ಹಣ್ಣಿನ ಗಟ್ಟಿ ಮಾಡಿ ಒಂದು ವಾರ ತನಕ ಇಟ್ಟು ತಿನ್ನಬಹುದು. ಮೊದಲಿಗೆ ನಾನು ಇಲ್ಲಿ ಒಂದು ಪಾವು ಕುಚಲಕ್ಕಿ ಅಂದರೆ ಆನಂದಕ್ಕಿ ಮತ್ತು ಅರ್ಧ ಪಾವು ಬೆಳ್ತಿಗೆ ಅಕ್ಕಿಯನ್ನು ತಕ್ಕೊಂಡಿದ್ದೇನೆ. ಇವೆರಡನ್ನು ನೀರಲ್ಲಿ ಐದಾರು ಬಾರಿ ಚೆನ್ನಾಗಿ ತೊಳೆದು ನಂತರ ನೀರಾಕಿ ಮುಚ್ಚಳ ಮುಚ್ಚಿ ಎಂಟು ಗಂಟೆಗಳ ಕಾಲ ಅಕ್ಕಿ ನೆನೆಯೋಕೆ ಬಿಡ್ತೀನಿ. ಎಂಟು ಗಂಟೆಯ ನಂತರ ನೋಡಿ ಅಕ್ಕಿ ಒಳ್ಳೆ ನೆನೆದಿದೆ. ಇದನ್ನು ಪುನಃ ಎರಡು ಬಾರಿ ತೊಳೆದು ನೀರೆಲ್ಲ ಬಸಿದು ಇಟ್ಟಿದ್ದೀನಿ. ನಾನು ಅಕ್ಕಿಯನ್ನು ಎರಡು ಬಾರಿ ಮಿಕ್ಸಿಯಲ್ಲಿ ರುಬ್ತೀನಿ. ಇವಾಗ ಮಿಕ್ಸಿ ಜಾರಿಗೆ ಒಂದು ಕಪ್ ಹಲಸಿನ ಸೋಳೆಯಲ್ಲಿ ಅರ್ಧ ಕಪ್ ಹಾಕ್ತೀನಿ. ಇದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಕಾಳು ಮೆಣಸು, ಐದು ಏಲಕ್ಕಿ ಸಿಪ್ಪೆ ತೆಗೆದು ಹಾಕಿ ನೀರು ಹಾಕದೆ ರುಬ್ತೀನಿ. ಇದಕ್ಕೆ ಅರ್ಧ ಭಾಗದಷ್ಟು ಅಕ್ಕಿಯನ್ನು ಹಾಕ್ತೀನಿ. ನಂತರ ಒಂದು ಕಪ್ ತೆಂಗಿನ ತುರಿಯಲ್ಲಿ ಅರ್ಧದಷ್ಟು ಹಾಕ್ತೀನಿ. ನಾನಿಲ್ಲಿ ಮುಕ್ಕಾಲು ಕಪ್ ಬೆಲ್ಲ ತಗೊಂಡಿದ್ದೀನಿ, ಇದರ ಅರ್ಧ ಭಾಗದಷ್ಟು ಹಾಕ್ತೀನಿ. ನಂತರ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕಿ ನೀರು ಹಾಕದೆ ಫೈನಾಗಿ ಹಿಟ್ಟನ್ನು ದಪ್ಪವಾಗಿ ರುಬ್ತೀನಿ. ಹಾಗೆಯೇ ಇನ್ನೊಮ್ಮೆ ಅಕ್ಕಿ ರುಬ್ಬುವಾಗ ಉಳಿದ ಹಲಸಿನ ಸೋಳೆ, ತೆಂಗಿನ ತುರಿ ಮತ್ತು ಬೆಲ್ಲ ಇಷ್ಟನ್ನು ಮಾತ್ರ ಹಾಕಿ ನೀರಾಕದೆ ಹಿಟ್ಟನ್ನು ದಪ್ಪವಾಗಿ ರುಬ್ಬಿ ಎಲ್ಲವನ್ನು ಒಂದು ಬೌಲಿಗೆ ಹಾಕಿ ಒಳ್ಳೆ ಮಾಡಿ ಮಿಕ್ಸ್ ಮಾಡ್ತೀನಿ. ಹಿಟ್ಟಿಗೆ ಅರ್ಧ ಕಪ್ನಷ್ಟು ತೆಂಗಿನ ಪೀಸನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಹಿಟ್ಟನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡ್ತೀನಿ. ಗಟ್ಟಿ ಮಾಡೋಕ್ಕೆ ನಾನು ಸಾಗವಾನಿ ಎಲೆಗಳನ್ನು ಚೆನ್ನಾಗಿ ತೊಳೆದು ಒರೆಸಿ ಈವಾಗ ಇದಕ್ಕೆ ಹಿಟ್ಟನ್ನು ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಪ್ಲೇಟಲ್ಲಿ ಇಡ್ತೀನಿ. ಹಾಗೆಯೇ ಎಲ್ಲ ಎಲೆಗಳಿಗೆ ಹಿಟ್ಟನ್ನು ಹಾಕಿ ಗಟ್ಟಿಯನ್ನು ಮಾಡಿ ಎಲ್ಲವನ್ನು ಪ್ಲೇಟಲ್ಲಿ ಇಡ್ತೀನಿ. ನಾನು ಮೊದಲೇ ಇಡ್ಲಿ ಪಾತ್ರೆಗೆ ನೀರು ಹಾಕಿ ಗ್ಯಾಸ್ ಸ್ಟವ್ ಆನ್ ಮಾಡಿ ನೀರು ಕುದಿಯೋಕೆ ಇಟ್ಟಿದ್ದೆ. ನೀರು ಕುದಿತಾ ಉಂಟು. ಇವಾಗ ರೆಡಿ ಮಾಡಿಟ್ಟ ಎಲ್ಲ ಹಲಸಿನ ಗಟ್ಟಿಗಳನ್ನು ಒಂದೊಂದೇ ಇಟ್ಟು ಮುಚ್ಚಳ ಮುಚ್ಚಿ ನಲವತ್ತೈದು ನಿಮಿಷ ಹೈ ಫ್ಲೇಮಲ್ಲಿ ಬೇಯೋಕೆ ಇಡ್ತೀನಿ. ನಲವತ್ತೈದು ನಿಮಿಷ ನಂತರ ಗಟ್ಟಿಗಳು ಒಳ್ಳೆ ಬೆಂದಿದೆ. ಮನೆ ಒಳಗೆ ಒಳ್ಳೆ ಪರಿಮಳ ಬರ್ತಾ ಇದೆ. ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿ ಗಟ್ಟಿಗಳು ತಣ್ಣಗಾಗೋಕೆ ಬಿಡ್ತೀನಿ. ತಣ್ಣಗಾದ ಮೇಲೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಹೇಗೆ ಬಂದಿದೆ, ಸೂಪರಾಗಿ ಬಂದಿದೆ ಅಲ್ವಾ? ಹಾಗೆಯೇ ತುಂಬ ರುಚಿಯಾಗಿ ಬಂದಿದೆ ಕೂಡ. ನನ್ನ ಇವತ್ತಿನ ರೆಸಿಪಿ ಹಲಸಿನ ಅನ್ನ ಗಟ್ಟಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಎಲ್ಲರಿಗೂ thank you for watching.